ಏಕಮೇವಾದ್ವಿತೀಯಂ.
ಪಂಪ ಸರೋವರ, ಶಬರಿ ಗುಹೆ, ರಾಮನಿಗಾಗಿ ಶಬರಿ ಕಾದಿರುವಂಥ ಗುಹೆ, ಅಲ್ಲಿ ವಿಜಯಲಕ್ಷ್ಮಿ ದೇವಸ್ಥಾನ. ಇದು ಪಂಪ ಸರೋವರ. ಸರೋವರವನ್ನು ನೀವು ನೋಡೋದು ಪಂಪ ಸರೋವರ. ಶ್ರೀರಾಮ ಲಕ್ಷ್ಮಣರಿಗಾಗಿ, ರಾಮನಿಗಾಗಿ ಶಬರಿ ಕಾದಿರುವಂಥ ಸ್ಥಳ ಅದು. ಬನ್ನಿ ಹೋಗಿ. ಇಲ್ಲೇ ಬರ್ಬೇಕು ಅನ್ಸುತ್ತೆ. ಚಲೋ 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 ಚಲೋ. ಸ್ಲಿಪ್ಪರ್ ಹಾಕೊಂಡು ದೇವಸ್ಥಾನ ಶಬರಿ ಗುಹೆ. ಕ್ಲೋಸ್ ಮಾಡು. ಜಯಲಕ್ಷ್ಮಿ ದೇವಸ್ಥಾನ ಇದು. ಜಯಲಕ್ಷ್ಮಿ ದೇವಸ್ಥಾನ. ಹ್ಮ್. ಶಿವನಿಗಾಗಿ ಪಾರ್ವತಿ ಶಿವನಿಗಾಗಿ ಪಾರ್ವತಿ ತಪಸ್ಸು ಮಾಡಿದ ಸ್ಥಳ ಇದು. ಜಯಲಕ್ಷ್ಮಿ ದೇವಸ್ಥಾನ ಹಾಗೂ ಇಲ್ಲಿ ಶಿವನಿಗಾಗಿ ಪಾರ್ವತಿ ತಪಸ್ಸು ಮಾಡಿದ ಸ್ಥಳ ಅದು. ಈ ಸ್ಥಳದಲ್ಲಿ ಶಿವನ ಮದುವೆ ಆಗ್ಬೇಕಂತಂದು ಪಾರ್ವತಿ ತಪಸ್ಸು ಮಾಡಿದ್ದಾರೆ. ಆಮೇಲೆ ಬನ್ನಿ, ಇಲ್ಲಿ ರಾಮನಿಗಾಗಿ ಶಬರಿ ಕಾದಿರುವಂಥ ಸ್ಥಳ.
ಇಲ್ಲಿ ರಾಮನಿಗಾಗಿ ಶಬರಿ ಇದ್ದಂಥ ಸ್ಥಳ. ಇಲ್ಲಿ ಗುಹೆ ಇದೆ, ನೋಡ್ತೀರಾ ನೀವು? ಇಲ್ಲಿ ಗುಹೆ ಇದೆ. ಈ ಗುಹೆಯಲ್ಲಿ ಶಬರಿ ಇದ್ದಿದ್ದು, ರಾಮನಿಗೋಸ್ಕರ ಕಾಯ್ತಾ ಇದ್ದಿದ್ದ ಗುಹೆ ಇದು. ಶಬರಿಯ ಗುಹೆ ಅಂತಾರೆ ಇದನ್ನು. ತೋರಿಸಿ ತೋರಿಸಿ ನೋಡಿ. ಹ್ಞೂ ನಾನಿಲ್ಲಿ ನಾನು ಶಬರಿಯ ಜಾಗದಲ್ಲಿ ನಾನು ಕುಂತ್ಕೊಂಡಿದ್ದೇನೆ, ಕಾಣ್ತಾ ಇದೆಯಾ? ಇಲ್ಲಿ ಶಬರಿ ರಾಮನಿಗೋಸ್ಕರ ಕಾಯ್ತಾ ಇದ್ರು. ಶಬರಿಯ ಗುರುಗಳು ಮಾತಂಗ ಋಷಿಗಳು. ಮಾತಂಗ ಋಷಿಗಳು ಇದ್ದಂಥ ಸ್ಥಳ ವಿರೂಪಾಕ್ಷ ದೇವಸ್ಥಾನದ ಎದುರು ಬಸವಣ್ಣ ಬಲಗಡೆ ಭಾಗದಲ್ಲಿ ಮಾತಂಗ ಪರ್ವತ ಅಂತ ಬರುತ್ತೆ.
ಇದ್ರ
ಅಲ್ಲಿ ಮಾತಂಗ ಋಷಿಗಳಿದ್ದಂಥ ಆಶ್ರಮ. ಇಲ್ಲಿಗೆ ರಾಮ ಲಕ್ಷ್ಮಣ ಬಂದು ಶಬರಿ ಆತಿಥ್ಯ ಸ್ವೀಕಾರ ಮಾಡಿದ ಮೇಲೆ ಶಬರಿ ಹೇಳ್ತಾಳೆ, ನಿಮ್ಮ ಸೀತೆ ಅನ್ವೇಷಣೆಗಾಗಿ ಋಷಿಮುಖ ಪರ್ವತಕ್ಕೆ ಹೋಗಿ ಅಲ್ಲಿ ಸುಗ್ರೀವನ ಜೊತೆಗೆ ಸ್ನೇಹ ಬೆಳೆಸ್ಕೊಳ್ಳಿ, ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳ್ತಾಳೆ. ಈಗ ಮುಂದೆ ನಾವು ಋಷಿ ಋಷಿಮುಖ ಪರ್ವತಕ್ಕೆ ಹೋಗ್ತಾ ಇದ್ದೇವೆ. ಹಾಂ, ಕ್ಲೋಸ್ ಮಾಡಿ, ಸಾಕು, ಸ್ಟಾಪ್ ಮಾಡಿಬಿಡಿ. ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಹನುಮಂತನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಬಂದಿದ್ದೇವೆ. ಇದು ಎಲ್ಲ ಆನೆಗುಂದಿ ವಾಲಿ ಸುಗ್ರೀವರ ರಾಜ್ಯ ವ್ಯಾಪ್ತಿಗೆ ಸೇರುತ್ತೆ. ಮೇಲೆ ಜೂಮ್ ಮಾಡಿ ತೋರಿಸಿ. ದೇವಸ್ಥಾನ ಅಂಜನಾದ್ರಿ ಬೆಟ್ಟ. ಇಲ್ಲಿರೋದು ಅಂಜನಾದೇವಿ. ಮೇಲೆ ಹೋಗ್ಬೇಕು. ಒಂದು ಐದುನೂರು ಐದುನೂರು ಚಿಲ್ಲರೆ ಇದ್ದಾವೆ ಮೆಟ್ಟಿಲುಗಳು, ಹತ್ತಬೇಕು. ಐದುನೂರು ಚಿಲ್ಲರೆ ಮೆಟ್ಟಿಲುಗಳಿದ್ದಾವೆ. ಮೇಲೆ ಇದೆ ನೋಡಿ ಅಂಜನಾ ಆಂಜನೇಯನ ದೇವಸ್ಥಾನ ಅಥವಾ ಹುಟ್ಟಿದ ಸ್ಥಳ ಇದು. ಹೋಗೋಣವಾ? ಅಲ್ಲೇನು ಬರ್ದಾರ ನೋಡಂತ.